ಇಷ್ಟ ಆಯ್ತು ನೋಡಕ್ಕ ಅವತ್ತು.
ಅಯ್ಯೋ ದಡ್ಡ, ಇಷ್ಟು ಸಿಲ್ಲಿ ಮ್ಯಾಟರ್ಗೆ ಇಷ್ಟು ದೊಡ್ಡ ಜಗಳ ಮಾಡ್ಕೊಂಡಿದ್ಯಾ? ಇದೆಲ್ಲ ಮ್ಯಾಟ್ರೇ ಅಲ್ಲ. ಈಗ್ಲೂ ಒಂದ್ ದೇವ್ರ ಅವಕಾಶ ಕೊಟ್ಟಿದ್ದಾನೆ, ಇನ್ನಾದ್ರೂ ಸರಿ ಮಾಡ್ಕೋ, ಇದನ್ನ ಯೂಸ್ ಮಾಡ್ಕೋ.
ಅಕ್ಕ, ಅದಾಗಂಗಿಲ್ಲ, ಸುಮ್ಮನೆ ನಡಿ ಬನ್ನಿ.
ಅದ್ ಹೆಂಗ್ ನೀವು ದೂರ ಆಗ್ತೀರಾ ನೋಡ್ತೀನಿ. ನಿಮ್ಮಿಬ್ರು ಒಂದ್ ಮಾಡೇ ಮಾಡ್ತೀನಿ ನಾ.
ಏನೇನು ಬೇಕು ಈಗ ತೊಂಬ್ರವ.
ಹ್ಮ್
ಮತ್ತೆ ನಿಮ್ಮ ಅವ್ವ ಹೋಗಿ ಕೊಡಿ, ಇದನ್ನ ತೊಂಬಂದ್ರೆ ಯಾಕೆ, ಅದನ್ನ ತೊಂಬಂದ್ರೆ ಯಾಕಂತ ಕೇಳ್ತಾಳ ನಮ್ಗೆ. ಈಗ ಏ ಇದ್ಯಾಕೆ ತೊಗೊಂಡ್ಬೇಕು, ಬೇರೆ ತಗೋಬ.
ಅದ್ ಬೇಕು ಸುಮ್ನಿರಪ್ಪ, ನಿಂಗ್ ಗೊತ್ತಾಗಲ್ಲ.
ಹ್ಞೂ, ನನಗೂ ಏನೋ ಗೊತ್ತಾಗಲ್ಲ, ನಿಮ್ಗೆ ನಿಮ್ಗೆ ಅಟ್ಟ ಗೊತ್ತಾಗತ್ತೆ. ಯಾಕಂದ್ರೆ ನಿಮ್ಗೆ ಸುಮ್ಮನೆ ಇದು ಬೇಡ,
ಅದು ಬೇಕು, ಅದು ಬೇಕು. ಇದ್ ದೊಡ್ಡ ತಗೊಳ್ಳೋಣ, ಇದು ಬೇಡ.
ದೊಡ್ಡದ ಏನೇನು ತೊಗೊಂತೀರಿ ನೋಡುವ, ಏನೇನೋ ನಮಗೂ ಗೊತ್ತಾಗಂಗಿಲ್ಲ ಬಿಡಂಗಿಲ್ಲ.
ಹ್ಮ್
ವಿಶಿಷ್ಟ ಅದಾವಲ್ಲ ಇವು, ಬೇರೆ ತಗೋಬೇಕು.
ಅದ್ ದೊಡ್ಡ ತಗೋಪ್ಪ.
ದೊಡ್ಡ ತಗೋ.
ಹ್ಮ್
ಎದಕ್ಕೆ ಇವು ಇಷ್ಟೆಲ್ಲ, ಎದಕ್ಕೆ ತೊಗೊಂತೀರಿ?
ಎದಕ್ಕಂದ್ರೆ ತಿನ್ನಕ್ಕೆ.
ತಿನ್ನಾಕ ಅಲ್ವಾ?
ಹಾ,
ಈಗ ಬೀಗರು ಬೀಜರು ಭಾಳ ಮಂದಿ ಬರ್ತಾರಂತ ಏನು ಡೌಟ್ ಐತೆ? ಯಾರು ಬರೋದಿಲ್ಲ ಮನೆಗೆ.
ಇದ್ ತಗೊಳ್ಳೋಣ,
ಅದನ್ನೇನು ಮಾಡೋದು ಈಗ?
ಇದು ತಿನ್ನಕ್ಕೆ.
ಇದು ಅಂಗಡಿಯಾಗ ಹೋಗಕ್ಕೆ ಬರ್ತಲ್ಲ, ಅಂಗಡಿಯಾಗ ತಿನ್ನಾಕ ಬರ್ತಲ್ಲ ಇದು. ಇದು ಮನ್ಯಾಗ ಮಾಡ್ತಾರೆ. ಮಾಡಿ ಮಾಡಿ ಏನು ತೊಗೊಂಡ್ರಿ ತಗೋ. ಬಾ ಲೂಲು ಬಾ.
ಇರಪ್ಪ, ತಲೆಗೆಚ್ಚು ಎಣ್ಣೆ ತಗೋತೀನಿ.
ಎಣ್ಣೆ
ಹ್ಮ್
ಲೇ, ಇದು ಯಾವ ಫೇಸ್ ವಾಶ್ ಲೇ? ನನಗೆ ಗೊತ್ತಾಗತ್ತಿಲ್ಲ, ಸರಿಯಾಗಿ ಹೇಳು. ನೀನ್ ಹೇಳೋದಿಲ್ಲ ಅನ್ಸತ್ ನೋಡ್ಲೇ ಇಲ್ಲಿ.
ಹೌದಾ? ಇದ್ರ ಬೇಡ ಗೀಡ್ ಮಾಡ್ತಾರ ಅನ್ಸುತ್ತೆ ನಮ್ಗೆ.
ನಂದಿನಿ ಅಲ್ವಾ?
ಅಲ್ಲಮ್ಮ, ಚುರುಮುರಿ ಇದು.
ಥೂ ಅಪ್ಪ, ನೀ ಸಂತೆ ತಗೊಂಡ್ ಮನೆಗೆ ಹೋಗಿರು, ನಾ ಸ್ವಲ್ಪ ಫ್ರೆಂಡ್ನ ಮೀಟಾಗಿ ಬರ್ತೀನಿ.
ಹಾ ಹ್ಞೂ ಅಲ್ವಾ? ಏನ್ ನೀವು ಅವ್ ನೋಡ್ರ ಆ ಸುಳಮ ಹಂಗಾಗಿ ಹೋದ, ನೀ ಇಲ್ಲಿ ನಿಂದಿರ್ತಂತಿ, ನಾ ಒಬ್ಬನೇ ಹೆಂಗ ತೊಗೊಂಡ್ರಿ ಮುದುಕ್ ಮನುಷ್ಯ.
ಆಗುತ್ತೆ ಹೋಗಪ್ಪ.
ಇವ ಬಂದ, ಇವ್ನ್ ಕರ್ಕೊಂಡು ಹೋಗ್ಬಿಡ್ತೀನಿ ತಗೋ. ಹೋಗು.
ನೀನ್ ಹೇಳ್ದಂತೂ ಸಿಗತ್ತಿಲ್ಲ ನನಗೆ. ಯಾವ ಸಿಗತ್ತ ಅದನ್ನ ತಗೊಂಡ್ ಬರ್ತೇನೆ ನೋಡ್ವಾ.
ನಂದಿನಿ,
ಯಾರ್ ನೀವು? ನನ್ನ ಯಾಕೆ ಇಲ್ಲಿ ಕರ್ಕೊಂಡ್ ಬಂದಿರಿ?
ಅದನ್ನೇ ಹೇಳಕ್ ಬಂದಿದ್ದೀನಿ, ಕುತ್ಕೋ.
ನಾನ್ ನಿಮಗ್ ಅವಾಗಿಂದ ಕೇಳಾತೀನಿ ಯಾರಂತ ಅಂದ, ಯಾರಂತ ಹೇಳ್ರಿ.
ಅಭಿ ಗೊತ್ತಲ್ಲ?
ಹೊಗ್ಗವನವನ್ ಯಾವನ್ ಮರಿಬೇಕನ್ನತೀನಿ, ಮತ್ತೆ ಅವನ ಹೆಸ್ರ ತಗೋತಾಳಿಕಿ.
ನೀನ್ ಅಷ್ಟೆಲ್ಲ ಸಾಕಾಗಿಲ್ಲ ಅಂತ ನಮ್ಮ ಮನೆ ಹತ್ಯಕ್ ಬಂದಾನ. ಅದೆಲ್ಲ ಬಿಡು, ನೀ ಯಾರ?
ನಾ ಅಭಿ ಅವ್ರ ಅಕ್ಕ.
ಅಭಿ ಅವ್ರ ಅಕ್ಕ? ಮತ್ ನನ್ನ ಎದಕ್ ಕರ್ಕೊಂಡ್ ಬಂದಿರಿ ಇಲ್ಲಿ?
ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು, ಅದಕ್ಕೆ ಕರ್ಕೊಂಬಂದೆ.
ಅದನ್ನ ಅಲ್ಲೇ ಮಾತಾಡಿದ್ರೆ ನಡೀತಿತ್ತಲ್ಲವ, ನನ್ ಹಡ್ದವ ಇಲ್ಲೆದಕ್ ಕರ್ಕೊಂಡ್ ಬಂದಿ ಇಷ್ಟು ದೂರ?
ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡ್ಬೇಕಿತ್ತು ಅಭಿ ಬಗ್ಗೆ, ಅದಕ್ಕೋಸ್ಕರ ಇಲ್ಲಿ ಕರ್ಕೊಂಬಂದಿದ್ದೀನಿ.
ನೋಡ್ರಿ, ನನ್ನ ಲೈಫ್ ಒಳಗ ಅವನು ಮುಗ್ದು ಚಾಪ್ಟರ್, ಮತ್ತೆ ಅದನ್ನ ರೀಓಪನ್ ಮಾಡಕ್ ಹೋಗ್ಬೇಡ್ರಿ ನೀವು. ಅದನ್ನ ಬಿಟ್ಟು ಬೇರೆ ಏನಾದ್ರೂ ಹೇಳೋದಿದ್ರೆ ಹೇಳ್ರಿ, ಇಲ್ಲಾಂದ್ರೆ ನಾ ಹೋಗ್ತೇನೆ ಪ್ಲೀಸ್.
ಯಾಕೆ ಇಷ್ಟು ಸಿಟ್ಟು ಮಾಡ್ಕೋತೀಯ? ಈ ಸಿಟ್ಟಿಂದಾನೇ ಇಷ್ಟೆಲ್ಲ ಆಗಿದ್ದು. ಇಬ್ರಲ್ಲಿ ಒಬ್ರಿಗೆ ತಾಳ್ಮೆ ಇರಬೇಕು. ನೀವಿಬ್ರು ತಾಳ್ಮೆ ಕಳ್ಕೊಂಡಿದ್ದೀರಾ, ಅದಕ್ಕೆ ಹೀಗಾಗಿರೋದು. ನಿಮ್ಮಿಬ್ರು ಪ್ರೀತಿ ವಿಷಯ ನನಗೆ ಗೊತ್ತು. ಅಭಿ ಪ್ರತಿಯೊಂದು ಶೇರ್ ಮಾಡ್ತಿದ್ದ ನನ್ನ ಹತ್ರ. ಬಟ್ ನೀನೇ ಆ ಹುಡುಗಿ ಅಂತ ನನಗೆ ಗೊತ್ತಿರ್ಲಿಲ್ಲ. ಅವತ್ ನಿಮ್ ಮನೆಗೆ ಬಂದಾಗ್ಲೇ ನನಗೆ ಗೊತ್ತಾಗಿದ್ದು. ಅಭಿನ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ಯಾ, ಅಭಿ ಮೋಸ ಮಾಡೋ ಅಂತನಲ್ಲ.
ಓ, ಹಂಗಂದ್ರ ನಿಮ್ ಪ್ರಕಾರ ನಾನ್ ಮೋಸ ಮಾಡೇನೇನ? ಎಷ್ಟೇ ಆದ್ರೂ ನಿಮ್ ತಮ್ಮ ಅಲ್ರಿ ಅವನು, ಅವ್ನು ವಹಿಸ್ಕೊಂಡ್ ಹೇಳೇ ಹೇಳ್ತೀರಿ ನೀವು. ಅವ್ನ್ ಎಂತ ದೊಡ್ಡ ಮೋಸ ಮಾಡಿದನ್ ಗೊತ್ತು? ಪ್ರೀತಿ ಅನ್ನೋ ಪದದ ಅರ್ಥ ಗೊತ್ತಿಲ್ಲ ನಿಮ್ ತಮ್ಮಗ. ವಹಿಸ್ಕೊಂಡ್ ಬಂದ್ಬಿಟ್ರಿ ತಮ್ಮನ, ಎರಡೆರಡ್ ಮಂದಿನ ಮೇಂಟೈನ್ ಮಾಡ್ತಾನ.
ಇಬ್ರು ಜನನ ಮೇಂಟೈನ್ ಮಾಡ್ತಿದ್ದಾನೆ ಅಂತ ಅಂದಲ್ಲ, ಡೈರೆಕ್ಟ್ ಆಗಿ ನೋಡಿದ್ಯಾ?
ಹಾ ನೋಡಿದೀನಿ, ಮೊನ್ನೆ ಹೋಟೆಲ್ದಾಗ ಇದ್ದು ಇಬ್ರು. ಅವಾಗ ಕಾಲ್ ಬಂದಿತ್ತಲ್ಲ ಅವ್ನ್ ಡಾರ್ಲಿಂಗ್ ಅಂತ ಅಂದ. ನಾನು ಎರಡ್ ಸಲ ಹೇಳಿನಿ, ಆದ್ರೂ ಅವಾಯ್ಡ್ ಮಾಡ್ಯಾನ ಅವ. ಇನ್ ಡಾರ್ಲಿಂಗ್ ಯಾವಕ್ಕೋ ಏನೋ ಆಕಿ.
ಓ, ಡಾರ್ಲಿಂಗ್ ಅಂತ ಕಾಲ್ ಬಂದಿದ್ದ? ಅಯ್ಯೋ ಹುಚ್ಚಿ, ಅದ ನಮ್ಮ ಅಮ್ಮನ್ ನಂಬರು. ಅವನು ಅಮ್ಮನ್ ನಂಬರ್ನ ಡಾರ್ಲಿಂಗ್ ಅಂತ ಸೇವ್ ಮಾಡ್ಕೊಂಡಿದ್ದಾನೆ. ಅದ್ ಸರಿ, ಅವತ್ ಏನಾಯ್ತು ಅಂತ ಗೊತ್ತಾ?
ಏ ಬೈಕಿ ಹೋದ ನೀವ. ಏ ಅವಿ, ಆ ನಿಮ್ಮ ತಮ್ಮ ಎಲ್ಲ ನೋಡು, ಬೈಕಿ ಹೋದನ ಎಲ್ಲಿದಾನ ಏನ ಅಂತ ಕೇಳ ಸ್ವಲ್ಪ ಅವನ.
ಹಾ ಸರಿ ರೀ ಅಪ್ಪ. ಇವನೊಬ್ಬ ಇವನ್ ಬೈಕ್ ಬಿಡ್ತಾನೆ, ಅಪ್ಪನ ಬೈಕ್ ತಗೊಂಡ್ ಹೋಗ್ತಾನೆ. ನನ್ನ ಫೋನಲ್ಲಿ ರೀಚಾರ್ಜ್ ಇಲ್ಲ ಅಲ್ಲ, ಅಮ್ಮನ ಫೋನಲ್ಲಿ ಮಾಡ್ತೇನೆ.
ಓ ಹಂಗಂದ್ರ ಅವತ್ತ ಹೇಳ್ಬೋದಿತ್ತಲ್ಲ ಅವ, ಅವ್ರ ಅವ್ವ ಫೋನ್ ಹಚ್ಚಿದಾಳ ಅಂತ ಅಂದ, ಅವತ್ತೇ ಅದಕ್ಕೆ ಹೇಳಿಲ್ಲ ಅವ. ಊರ್ ಬಾವ ಇಲ್ಲವ, ಏನ್ರ ಒಂದ್ ಮಾಡ್ಕೋತಿರ್ತಾನೆ ಯಾವಾಗ ನೋಡ್ದಾಗ.
ನೀನು ಒಂದ್ ತಪ್ಪು ಮಾಡಿದ್ಯಾ, ಅದನ್ನ ಅವನ ಹತ್ರ ಹೇಳಿದ್ಯಾ?
ತಪ್ಪ? ನಾ ಏನೂ ತಪ್ಪು ಮಾಡಿಲ್ಲ.
ಅವತ್ತು ಹೋಟೆಲಲ್ಲಿ ಒಂದ್ ಹುಡ್ಗನ್ ಜೊತೆ ಕುತ್ಕೊಂಡ್ ಮಾತಾಡ್ತಿದ್ದಿದ್ದ ಮುಚ್ಚಿಟ್ಟಿದ್ಯಾ, ಇದ್ ತಪ್ಪಾನೆ?
ಓ ಅವ್ನ್ ಕಾರ್ತಿಕ್ ಅವ್ನ್ ಜಸ್ಟ್ ನನ್ ಫ್ರೆಂಡ್ ಅಷ್ಟ, ಅದ್ರಾಗೇನ್ ಸಂಶಯ ಮಾಡ್ತಾನಿವ?
ಮತ್ತೆ ನೀನ್ ಮಾಡಿದ್ದು? ಪ್ರೀತಿಲಿ ನಂಬಿಕೆ ಮುಖ್ಯ. ನಾನ್ ಹೆಚ್ಚು ನೀನ್ ಹೆಚ್ಚು ಅನ್ನೋ ಈಗೋ ಇರಬಾರ್ದು. ಪ್ರೀತಿ ಮಾಡೋದು ದೊಡ್ಡ ವಿಷಯ ಅಲ್ಲ, ಅದನ್ನ ಉಳಿಸ್ಕೋಬೇಕು. ದೇವ್ರು ಈಗ್ಲೂ ನಿಮ್ಮಿಬ್ರಿಗೂ ಒಂದ್ ಚಾನ್ಸ್ ಕೊಟ್ಟಿದ್ದಾನೆ, ಅರ್ಥ ಮಾಡ್ಕೊಂಡು ಒಂದಾಗ್ರಿ. ನನಗಿಷ್ಟ ಹೇಳ್ಬೇಕನ್ನಿಸ್ತು ಹೇಳ್ದೆ, ಇನ್ ಮಿಕ್ಕಿದ್ ನಿನಗ್ ಬಿಟ್ಟಿದ್ದು. ಬರ್ತೀನಿ, ಬಾಯ್.
ನಿತ್ಕೋರಿ, ಎಲ್ಲಿದಾನ್ರಿ ಅವ?
ನಿನ್ಗೋಸ್ಕರ ಇಲ್ಲೇ ವೇಟ್ ಮಾಡ್ತಿದ್ದಾನೆ.
ಎಷ್ಟೊತ್ತು ಹೋದಳು ಮರ, ಜಲ್ದಿ ಬರ್ತಾನೆ ಅಂತೇಳಿ. ಅಕ್ಕ, ಏನ್ ಈಕ್ಯಾರ ಈಕಿನ್ಯಾಗ ಕರ್ಕೊಂಬಂದಿಲ್ಲಿ?
ಏ ನಿನ್ ನವ್ನ, ನಾ ಯಾರಂತ ಗೊತ್ತಿಲ್ಲ ನಿನಗ?
ಏ ಸಾರಿ ಕೇಳ ಅವಳಿಗೆ.
ನೋಡಕ್ಕ, ನೀ ಹೇಳಾತಿನಂತ ಕೇಳ್ತೀನಿ ಅಷ್ಟ. ಸಾರಿನಾ?
ಸಾರಿ.
It's okay.
ಏನ್ ಇಬ್ರು ಸಾರಿ ಸಾರಿ ಕೇಳ್ಕೊಂತಿದ್ದೀರಾ? ನಡ್ರಿ, ಮದ್ವೆ ಮಾತುಕತೆ ಮುಂದುವರ್ಸೋಣ.
ಬನ್ನಿ.
ಅಪ್ಪ ಯಾಕೆ ಹಚ್ಚಿದ? ಹಾ, ಹೇಳಪ್ಪ.
ಹಾ, ಇಲ್ಲಿ ನೋಡಿಲ್ಲಿ, ಇನ್ ಮೇಲೆ ನೀ ಕನ್ಯಾಗಿನ್ನ ನೋಡೋದು ಗಿಡೋದು ಎಲ್ಲ ಸುಳ್ಳುಪ್ಪ. ಇಲ್ಲ, ಈಗಾಗಲೇ ನೋಡ್ಬಿಟ್ಟು ನಾನು, ಅವರು ಹ್ಞೂ ಅಂದ್ಬಿಟ್ರೆ ಈಗ ಹೋಗೋದು, ಯಾದೇ ಮೇಲೆ ಸ್ಯಾದೆ ಮಾಡ್ಕೊಳ್ಳೋದು, ಸುಮ್ಮನೆ ಮನೆಗೆ ಬರೋದು. ನಿಮ್ಮವ್ವ ಆ ಕಡೆಯಿಂದ ಆ ಕಡೆ ಬರ್ತಾಳಂತ. ಏನಿಲ್ಲ, ನೀ ರೆಡಿ ಆಗ್ಬಿಡು, ನಾ ಬರೋದಕ್ಕೆ ರೆಡಿ ಆಗ್ಬಿಡು ಪಟ್ನ.
ಸರಿ ಅಪ್ಪ.
ಏನಂದ್ರು ಅಪ್ಪ?
ಯಾವುದೋ ಹುಡುಗಿ ನೋಡ್ಯಾನಂತ, ನೋಡಕ್ ಹೋಗ್ಬೇಕಂತ ಬಾ ಅಂತ ಅಂದ.